ತ್ವಸ್ಯ ಛಂದೋನುಷ್ಟ ಬೃಹಸ್ಪತಿಃ ದೇವತೇತಿ ತ್ರಯಂ ಸ್ಮೃತ್ವಾ ದಂತಧಾವನಮಾಚರೇತ್. ಗೋಪೀಚಂದನಾಭಿಮಂತ್ರಣಂ ಗೋಪೀಚಂದನ ಪಾಪಜ್ಞ ವಿಷ್ಣುದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತೇಸ್ತು ಧಾರಣಾನ್ ಮುಕ್ತಿದೋ ಭವ. ತತಃ ತದ್ದೇಶೇ ಗ್ರಾಮೇ ಸ್ಥಿತಾನ್ ಬ್ರಾಹ್ಮಣಕ್ಷತ್ರವೈಶ್ಯ ಸಚ್ಚೂದ್ರಾನಾಹೂಯ ಇಮಂ ಮಂತ್ರಂ ಉಚ್ಚಾರಯೇತ್. ಸ್ವಾಮಿಪಾದಾಃ ಉಚ್ಚಾರಯಂತಿ. ಈಗ ಸ್ವಾಮಿಗಳು ನಾವಿಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತುಕೊಡ್ತೇವೆ, ನೀವೆಲ್ಲರೂ ಕೂಡ ಅನುಮೋದನೆಯನ್ನು ಕೊಡಬೇಕು ಅಂತ ಈ ರೀತಿಯಾಗಿ ಹೇಳ್ತಾರೆ. ವಯಮತ್ರ ಕರಿಷ್ಯಾಮಃ ಚಾತುರ್ಮಾಸ್ಯ ವ್ರತಂ ವರಂ ಸ್ಥಾಸ್ಯಾಮಶ್ಚತುರೋ ಮಾಸಾನ್ ತತ್ರೈವ ಸತಿಬಾಧಕೆ ಯೂಯಂ ತದನುಮೋದಧ್ವಂ ಶ್ರೇಯಃ ಪರಮವಾಪ್ಸತ ಅಂತ ಸ್ವಾಮಿಗಳು ಎಲ್ಲ ಭಕ್ತರನ್ನು ಕುರಿತು ಅನುಮೋದನೆಯನ್ನು ಕೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವಶ್ಯವಾಗಿ ಇಲ್ಲಿ ಸ್ವಾಮಿಗಳು ಚಾತುರ್ಮಾಸ್ಯಕ್ಕೆ ಕುಳಿತುಕೊಳ್ಳಬೇಕು ಅಂತ ಪ್ರಾರ್ಥನೆಯನ್ನು ಮಾಡಬೇಕು.
ಎಲ್ಲರೂ ಎದ್ದು ನಿಂತುಕೊಳ್ಳಿ. ಎಲ್ಲರೂ ಹಲೋ, ಎಲ್ಲರೂ ಎದ್ದು ನಿಂತುಕೊಳ್ಳಿ. ಈ ಪ್ರಾರ್ಥನೆಯನ್ನು ಮಾಡಬೇಕು. ದರ್ಶನ ಸ್ಪರ್ಶನ ಆಲಾಪೈಹಿ ಭವಂತಃ
ಪುಣ್ಯದಾಯಕ
ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ ದರ್ಶನ ಸ್ಪರ್ಶನ ಆಲಾಪೈಃ ಭವಂತಃ ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ ನಿಮ್ಮ ದರ್ಶನವಾದರೆ ನಮಗೆ ಪುಣ್ಯ ಕೊಡ್ತೀರಿ, ನಿಮ್ಮ ಸ್ಪರ್ಶ ಮಾಡಿದರೆ ನಮಗೆ ಪುಣ್ಯ ಲಭಿಸ್ತದೆ, ನಿಮ್ಮ ಜೊತೆಗೆ ಮಾತಾಡಿದರೆ ನಮಗೆ ಪುಣ್ಯ ಲಭಿಸ್ತದೆ.
ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ. ದರ್ಶನ ಸ್ಪರ್ಶನ ಆಲಾಪೈಃ ಭವಂತಃ ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ.
ದರ್ಶನ, ಸ್ಪರ್ಶನ, ಆಲಾಪ ಇವುಗಳಿಂದ ನೀವು ನಮಗೆ ಪುಣ್ಯವನ್ನು ಕೊಡುವ ಮಹಾನುಭಾವರು, ಪುಣ್ಯಮೂರ್ತಿಗಳು, ಪುಣ್ಯನಾಮಕನಾದ ಪರಮಾತ್ಮನನ್ನು ಹೃದಯದಲ್ಲಿ ಹೊತ್ತವರು. ಹಾಗಾಗಿ ಸುಖೇನ ಅತ್ಯಂತ ಸುಖವಾಗಿ ನಿವಸಂತು, ಅತ್ರ ನಿವಸಂತು, ಈ ಊರಿನಲ್ಲಿ ನೀವು ವಾಸವಾಗಿರಿ. ನಾವು ನಿಮ್ಮ ಅನುಗ್ರಹದಿಂದ ನೀವು ಈ ರೀತಿಯಾಗಿ ಪುಣ್ಯ ಕೊಡುವುದರಿಂದ ನಾವು ಕೃತಾರ್ಥರಾಗ್ತೇವೆ ಎಂಬುದಾಗಿ ಆ ಗುರುಗಳಿಗೆ ನಾವೆಲ್ಲರೂ ಪರಮಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡೋಣ. ಇನ್ನೊಮ್ಮೆ ಹೇಳಿ. ದರ್ಶನ ಸ್ಪರ್ಶನ ಆಲಾಪೈಹಿ ಭವಂತಃ ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಭವಿಷ್ಯಾಮಃ ಕೃತಾರ್ಥತಾಂ
ಸ್ಪರ್ಶನ ಆಲಾಪೈಃ ಭವಂತಃ ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಭವಿಷ್ಯಾಮಃ ಕೃತಾರ್ಥತಾಂ
ಅಂತ ನಾವು ಅವರಿಗೆ ಅನುಮತಿಯನ್ನು ಕೊಡೋದು. ನಮಸ್ಕಾರ ಮಾಡಿ ಕೂಡಿ.
ದೇಶಕಾಲೋ ಸ್ಮೃತ್ವ.